ಲೋಕಸಭಾ ಚುನಾವಣೆ ಈಗ ಏನು ಹತ್ರ ಬಂದಿದೆ, 26ರಂದು ಲೋಕಸಭಾ ಚುನಾವಣೆ ನಡೀತಾ ಇದೆ ಅಲ್ವಾ? ಸೊ ಯಾರು ಬರಬೇಕು ದೇಶದಲ್ಲಿ ಅಧಿಕಾರದಲ್ಲಿ? ಯಾರು ಬರಬೇಕು? ಕಾಂಗ್ರೆಸ್ ಬರಬೇಕಾ, JDS, BJP, NDA?
Congress ಬರಬೇಕು.
ಯಾಕೆ ಕಾಂಗ್ರೆಸ್ ಬರಬೇಕು?
ಯಾಕಂದರೆ ಗ್ಯಾರಂಟಿಗಳು ಕೊಡ್ತಾರೆ, ಈ ಬಡಬಗ್ಗರಿಗೆ ಅವರು ಸಹಾಯ ಮಾಡ್ತಾರೆ. ಇವ್ರದ್ದು BJP ಅವ್ರದ್ದೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಗೆಲ್ಲ ಇದು ಮಾಡಿ ಅವ್ರನ್ನ ಬಡವ್ರಿಗೆ ಏನು ಮಾಡ್ತಾ ಇಲ್ಲ ಅವರು.
ಗ್ಯಾರಂಟಿಗಳಿಂದ ದೇಶ ಒಂಥರ ಹಿನ್ನಡೆ ಆಗ್ತಾ ಇದೆ, ಅಭಿವೃದ್ಧಿಯಲ್ಲಿ ಕುಂಠಿತ ಆಗ್ತಾ ಇದೆ ಅಂತ ಹೇಳ್ತಾರೆ.
ಏನೂ ಆಗಿಲ್ಲ. ಏನೇ ಆಗಿಲ್ಲ, ಏನೇ ಆಗಿಲ್ಲ. ಇನ್ನೂ ಜನ ಏನೋ ಉಪಯೋಗ ಪಡ್ಕೊಳ್ತಾ ಇದ್ದಾರೆ.
ಗ್ಯಾರಂಟಿಗಳಿಂದ ಉಪಯೋಗ ಇದೆಯಾ?
ಹಾಂ, ಉಪಯೋಗ ಇದೆ. ಹೆಂಗಸರು ಏನೋ ಕೂಡಿಕೊಂಡು ಏನೋ ತಗೊಳ್ಳೋದು, ಏನೋ ಮಾಡೋದು, ಸಂಸಾರ ಮಾಡಿಸೋದು, ಇದೆಲ್ಲ ಇದೆ ಗ್ಯಾರಂಟಿ. ಹಾಂ, ಯಾರೋ ಆಪೋಸಿಟ್ನವರು ಇದು ಸರಿ ಇಲ್ಲ ಅಂತಂದು ಹೇಳ್ತಾರೆ. ಹಾಂ, ಅವ್ರು ಯಾಕೆ ತಗೋಬೇಕು? ಅವ್ರು ಯಾಕ್ರೆ ತಗೊಳ್ಬೇಕು?
ಲೋಕಸಭಾ ಚುನಾವಣೆಗೆ ಬಂದಿದೆ, ಯಾರಿಗೆ ನೀವು ಬೆಂಬಲವನ್ನು ಸೂಚಿಸ್ತಾ ಇದ್ದೀರಿ?
ಹಾಂ ಸರ್, ನಾವು ಮೋದಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ.
ಯಾಕೆ ಮೋದಿ ಬರಬೇಕು?
ಯಾಕೆ ಮೋದಿ ಬರಬೇಕು ಅಂತಂದರೆ, ಈ ಕಾಂಗ್ರೆಸ್ನವರು ದುರಾಡಳಿತ ನೋಡಿ ನಮಗೆ ಬಹಳ ಬೇಜಾರಾಗ್ಬಿಟ್ಟೈತೆ. ಹಿಂದೆ 22,000 ಕೊಟ್ಟರೆ ನಮ್ಮ ರೈತನಿಗೆ ಟ್ರಾನ್ಸ್ಫಾರಮ್ ಕೊಡ್ತಾಯಿದ್ರು, ಫ್ರೀಯಾಗಿ ಲೈಟ್ ಕಂಬ ಹಾಕ್ತಾಯಿದ್ರು. ಈಗ ಒಂದು 2,48,000 ಕಟ್ಟಿದ್ರೆ ಮಾತ್ರ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಬಿಟ್ಟಿ ಬಾಗಿ ಕೊಟ್ಟು ಅನ್ಯಾಯ ಮಾಡಿಬಿಟ್ಟಿದ್ದಾರೆ ನಮ್ಮ ರೈತರನ್ನ. ಅದರಿಂದ ಬರಬೇಕು ಅಂತೇಳಿ ನಮ್ಮ ಒಂದು ಆಸೆ.
ಈಗ JDS BJP ಇಬ್ಬರು ಮೈತ್ರಿ ಆಗಿದಾರಲ್ವಾ, ಆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಹಾಂ, ನಮ್ಮ ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ಐತೆ. ಯಾಕೆ ಅಂದರೆ ಈಗ ನಾವು ಡಿಸ್ಟಿಕ್ ವಾರ್ ತಗೊಳಕ್ ಹೋದರೆ ನಮಗೆ ಬಹುಮತ ಜಾಸ್ತಿ ಐತೆ. ಒಂದು 182 ಲಕ್ಷ ಓಟು ನಾವೇ ಜಾಸ್ತಿ ಇರ್ತೀರಿ. ಕಾಂಗ್ರೆಸ್ನವರು ಸಹಿತ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಕಾಂಗ್ರೆಸ್ನವ್ರು ಕೂಡ ಮೋದಿ ಅಂತ ಓಟ್ ಹಾಕೋರು ಈಗ 30 ಪೈಸೆ ಇದ್ದಾರೆ.
BJP ಮೈತ್ರಿಗೆ ಬೆಂಬಲ.
ಯಾಕೆ ಸರ್ JDSಗೆ ಮತ್ತೆ BJP ಮೈತ್ರಿ ಅಭ್ಯರ್ಥಿಗೆ ಬೆಂಬಲ?
ಅಂದರೆ ದೇಶದ ವಿಚಾರದಲ್ಲಿ ಬಂದಾಗ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಯವರು ದೇಶ ವಿಚಾರದಲ್ಲಿ ಒಳ್ಳೆಯ ಒಂದು ಹೆಜ್ಜೆ ಇಡ್ತಾ ಇದ್ದಾರೆ, ದೇಶಕ್ಕೂ ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ. ಹಂಗಾಗಿ ನಾವು ಮೋದಿಗೆ ಮತ್ತು ನಮ್ಮ JDS ಪಕ್ಷಕ್ಕೆ ನಮ್ಮ ಕುಮಾರಣ್ಣನ ನೋಡಿ ಮತ್ತು ದೇವೇಗೌಡರು ನೋಡಿ ರೈತ ಪರ ಒಂದು ಕಾಳಜಿಯನ್ನು ನೋಡಿ ನಾವು ಹಾಗೆ.
ನಮ್ಮ ಶಾಸಕರು
ಈಗ ಲೋಕಸಭಾ ಚುನಾವಣೆ ಏನು 26ರಂದು ನಡೆಯಲಿದೆ, ತಾವು ಯಾರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀರಿ ಸರ್?
ಸರ್, ನಾವು ಮೊದಲಿನಿಂದ ಆದಿಕಾಲದಿಂದ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ. ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ 2-3 ಅಧಿಕಾರ ಅನುಭವಿಸಿದ್ದೇನೆ. ಈಗ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಗೌತಮ್ ರವರಿಗೆ ನಾವು ದಿನನಿತ್ಯ ಹಳ್ಳಿಗಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೇವೆ. ಅವ್ರು ಕಾಂಗ್ರೆಸ್ನವ್ರನ್ನ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಮ್ಮ ಒಂದು ಆಶಾಭಾವನೆ.
ನಾವು ಕಾಂಗ್ರೆಸ್ ಅಭ್ಯರ್ಥಿ KV Gautam ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ ಸರ್.
ಯಾಕೆ ಸರ್ ಗೌತಮ್ ಅವ್ರಿಗೆ?
ಸರ್, ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯ ಸರ್ಕಾರ 5 ಕಾರ್ಯಕ್ರಮಗಳು ಭಾಳ ಅನುಷ್ಠಾನ ಮಾಡಿದ್ದಾರೆ, ಜನರಿಗೆ ಉಪಯೋಗ ಕಾರ್ಯಕ್ರಮಗಳು ತಂದಿದ್ದಾರೆ. ಕೇಂದ್ರದಲ್ಲಿ ಕೂಡ ಈಗಾಗಲೇ ಅವರು ಪ್ರಣಾಳಿಕೆಯಲ್ಲಿ ಭಾಳ ಉಪಯುಕ್ತವಾದ ಜನರಿಗೆ ಒಳ್ಳೆಯದಾದಂಥ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ.
ಹಿಂದೆ UPA ಸರ್ಕಾರದಲ್ಲಿ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳು ರೈತರ ಸಾಲ 73,000 ಕೋಟಿ ಮನ್ನಾ ಮಾಡಿದರು. ವಿಶೇಷವಾಗಿ ನಮ್ಮ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ರು. ಆದ್ದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಬೆಂಬಲ ರೈತರ ಸಮಸ್ಯೆಗಳು ಯಾರು ಇದು ಮಾಡ್ತಾರೋ ಅವ್ರಿಗೆ ನಮ್ಮ ಬೆಂಬಲ.
ಅಂದ್ರೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ?
ಯಾರು ರೈತರ ಸಮಸ್ಯೆಗಳು ಯಾರು ನಮ್ಮನ್ನ ಇದು ಮಾಡ್ತಾರೋ ಅವ್ರಿಗೆ ನಮ್ಮ ಬೆಂಬಲ ಇರ್ತದೆ.
ಈಗ ಕಾಂಗ್ರೆಸ್ ಬರ್ಬೇಕಾ ಅಧಿಕಾರಕ್ಕೆ, ಬಿಜೆಪಿ ಬರ್ಬೇಕಣ್ಣ ನಿಮ್ ಲೆಕ್ಕದಲ್ಲಿ?
ಈಗ ಕಾಂಗ್ರೆಸ್ಸೇ ಬಂದರೆ ಒಳ್ಳೇದೇನೋ ಅನ್ಸುತ್ತೆ.
ಲೋಕಸಭೆ ಎಲೆಕ್ಷನ್ ಹೆಂಗಿದೆ ಕಾವು ನಿಮ್ಮೂರಲ್ಲಿ?
ಲೋಕಸಭೆ ಎಲೆಕ್ಷನ್ನು ನಮ್ಮೂರಲ್ಲಿ, ನಮ್ಮ ಪಂಚಾಯತಲ್ಲಿ ಎಲ್ಲ JDS, ಪಕ್ಕ JDS. ನಾವೆಲ್ಲನೂ ರವೀಣ್ಣ ನೇತೃತ್ವದಾಗ ಒಳ್ಳೆ ಕಾರ್ಯಕ್ರಮಗಳಾಗ್ತವೆ. ಅದಕ್ಕೆ JDS ಈ ಸರಿ ನಾವೆಲ್ಲ ಪ್ರಪೋಸ್ ಮಾಡೋದು.